ಕ್ಲೋಸ್ ಗೀಸ್ ಆಗೋಯ್ತಾ? ಕ್ಲೋಸಾ?
ಇಲ್ಲ ಐತೆ, ಅವಾಗಲೇ ವಾಪಸ್ ಹೋಯ್ತೀನಿ, ವಾಪಸ್ ಹೋಯ್ತೀನಿ.
ಹಾಂ,
ಅವಾಗಲೇ ಬಂದು ಎರಡನೇ ಮೂರನೇ ಸತಿ ಇದು ಬಂದಿರೋದು ನಾನು.
ಅಲ್ಲ ಕ್ಲೋಸ್ ಗೀಸ್ ಕ್ಲೋಸ್ ಗೀಸ್ ಮಾಡ್ಬಿಟ್ಟಾರ ಹೆಂಗೆ?
ಅವ್ನ ಕಾರವ್ನ ಜೊತೆ ಬಂದೆ, ಅವಳು ಅವಾಗಲೂ ಬಿಡಲ್ಲ ಅವಳು.
ಹಾಂ, ಐದು ಗಂಟೆಗಲ್ವಾ ಕ್ಲೋಸು?
ಅವಳು ಆಯ್ತು, ಆರಾಮಾಗೆ ಬಾಣ, ಅರ್ಧ ಗಂಟೆ ನೀನು ಕ್ಲೀನಾಗಿ ಹೇಳ್ದಪ್ಪ ಒಟ್ನಲ್ಲಿ ಬಿಡು ನಾನು.
ಹಾಂ
ಕಾರಣ ತೋರಿಸಿ ಮರ್ದೋ ಅಲ್ಲಿ. ತುಮಕೂರ ನಿಮ್ಮದು?
ಹಾಂ, ಅಲ್ಲ ಕುಣಿಗಲ್ಲು. ಯಾವಣ್ಣ?
ತಿಪ್ಟೂರು, ತಿಪಟೂರು ಹತ್ರ ಚಿಕ್ಕನಾಯಕನಹಳ್ಳಿ.
ತಿಪಟೂರು. ಹಾಂ ಹಾಂ, ಇವಾಗ ನೋಡ್ರಪ್ಪ. ಏ ನಿಲ್ತಾಡ ನಡಿಯಪ್ಪ.
ಹಲೋ ಹಾಯ್ ನಮಸ್ಕಾರ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ.
ನಡಿ ನಡಿ ಬಂದ ನೋಡು
ಇವಾಗ ತಾನೇ ಚೆಕ್ ಪೋಸ್ಟಿಂದ ಒಳಗಡೆ ಫುಲ್ ಎಂಟ್ರಿ ಆಗಿ ಇವಾಗ ಒಳಗಡೆ ಬಿಟ್ಟಿದ್ದಾರೆ.
ಆಫ್ ರೋಡಿಂಗು.
ಇಲ್ಲಿ ಟೈಮಿಂಗ್ಸ್ ಬಂದು ಐದು ಗಂಟೆ ಕ್ಲೋಸು. ನಾವು ಐದು ಗಂಟೆಗಿಂತ ಮುಂಚೆ ಬರಬೇಕು.
ಓ
ನಾವು ನಾವು ಬಂದಿದ್ದು ಈಗ ನಾಲ್ಕು ಕಾಲು, ಅದಕ್ಕೋಸ್ಕರ ಬಿಟ್ಟಿದ್ದಾರೆ, ಇಲ್ಲಾಂದರೆ ಬಿಡ್ತಿರ್ಲಿಲ್ಲ. ಜಾಸ್ತಿ ರೂಲ್ಸ್ಗಳಿವೆ, ರೂಲ್ಸ್ ಫಾಲೋ ಮಾಡಬೇಕು. ರೂಲ್ಸ್ ಫಾಲೋ ಮಾಡಿಲ್ಲ ಅಂದರೆ ಫೈನ್ ಹಾಕ್ತೀನಿ ಅಂತ ಹೇಳ್ತಾರೆ. ಮತ್ತು ಗಾಡಿಗಳನ್ನ ಎಲ್ಲೂ ನಿಲ್ಲಿಸಲೇಬಾರ್ದು.
ಇಲ್ಲೇ ಒಂದು ಈಗ ರೀಸೆಂಟಾಗಿ ಒಂದು ಇನ್ಸಿಡೆಂಟ್ ನಡೀತು, ಯಾರು ನೋಡಿದ್ದೀರಾ ಗೊತ್ತಿಲ್ಲ. ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅನ್ ಅನ್ಕೊಂಡು ಬೇರೆ ಯಾರೋ ಗೊತ್ತಿಲ್ಲ ಕುಡ್ಕೊಂಡು ಹೇಳ್ತಾ ಇಲ್ಲಲ್ಲ ಪಾಪ ಅವ್ರು ಹೇಳಿರ್ತಾರೆ ಕುಡಿಯೋಂಗಿಲ್ಲ, ಅವೆಲ್ಲ ಯೂಸ್ ಮಾಡೋಂಗಿಲ್ಲ, ಸಿಗರೇಟ್ಸು ಒಳಗಡೆ ತಗೊಬರಂಗಿಲ್ಲ ಅಂತ. ತಗೊಬಂದು ಬಂದಿರೋ ಬೈಕರ್ಸ್ಗಳಿಗೆ ಇಲ್ಲೆಲ್ಲ ಬರಬಾರ್ದು, ಫೈನ್ ಹಾಕ್ತೀನಿ ಅಂತ ವಾರ್ನಿಂಗ್ ಮಾಡಿ
ಮತ್ತು ಚೆಕ್ ಪೋಸ್ಟಲ್ಲಿ ಒಂದು ಗಾಡಿಗೆ ಇಪ್ಪತ್ತೈದು ರೂಪಾಯಿ ತಗೋತಾರೆ. ಮತ್ತು ಗಾಡಿ ನಂಬರು ಅದೆಲ್ಲ ಬರ್ಕೊಂಡು ಎಂಟ್ರಿ ಮಾಡ್ಕೊಂಡು ಒಳಗಡೆ ಬಿಡ್ತಾರೆ. ಅದಕ್ಕಿಂತ ಮುಂಚೆ ಕ್ಯಾಮ್ರಾಗಳು, ಕ್ಯಾಮ್ರಾ ನಾನು ಕ್ಯಾಮ್ರಾ ಗೋವಾ ಇದು ಡಿ ಜೆ ಕ್ಯಾಮ್ರಾ ಹಾಕೊಂಡಿದ್ದೆ, ಅದನ್ನು ಬಿಚ್ಚಿಸಿದ್ರು. ನೀವೆಲ್ಲರ ಮತ್ತೆ ಮತ್ತು ಫೋಟೋ ತೆಗೆಯೋದಾದ್ರಿ ಮತ್ತು ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡಿದರೆ ಮತ್ತೆ ಆ ಕಡೆ ಎಂಡ್ ಎಕ್ಸಿಟ್ ಆಗ್ತೀವಲ್ಲ ಅಲ್ಲಿ ಚೆಕ್ ಪೋಸ್ಟಲ್ಲಿ ಚೆಕ್ ಮಾಡ್ತೀವಿ. ಅಲ್ಲಿ ಏನಾರ ಒಂದೇ ಒಂದು ವೀಡಿಯೋ ಫೋಟೋಸ್ ಏನಾರು ನಮ್ಗೆ ಕಂಡು ಬಂದರೆ ಫೋನೆಲ್ಲ ಇಸ್ಕೊತೀವಿ ಮತ್ತು ಫೈನ್ ಹಾಕ್ತೀವಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಎಲ್ಲೂ ಗಾಡಿ ನಿಲ್ಲಿಸಿಲ್ಲ, ಬರೀ ಕ್ಯಾಮ್ರಾ ಮಾತ್ರ ಗಾ ಹೆಲ್ಮೆಟ್ ಹಾಕೊಂಡಿದ್ದೀನಿ. ಅದು ಬಿಟ್ಟು ಗಾಡಿ ಮಾತ್ರ ಎಲ್ಲೂ ನಿಲ್ಸೋಕೆ ಮಾತ್ರ ಹೋಗಿಲ್ಲ.
ತೆಗಿಬಾರ್ದು ಅಂತ ಹೇಳೋರು ಯಾರಿಗೂ ತಿಳಿಲ್ಲ. ನೋಡಿ ಹಿಂಗಾಸೋ ಹಿಂಗಾಸೋ ಓಯ್ ಹೆಂಗೈತೆ? ಹಾಂ.
ಅದೊಂಥರ ಒಳ್ಳೆ ಕುದುರೆ ಕುದುರೆ ಹೋದಂಗೆ ಹೋಯ್ತ ಕಣ. ಹಾ ವಾ ನಡೆಯಲೇ ಆಡ್ಸು ಬಿಡೋಣ. ಅಯ್ಯೋ ನೋಡಿ, ನೀರೊಳಗೆ ಕೇಳಿಸ್ತಾನೆ ಇವನು.
ನೋಡ್ರಿ ನೋಡ್ರಿ, ಮುಂದೆ ಸ್ವರ್ಗ ಸ್ವರ್ಗನೇ ಐತೆ. ಇನ್ನೂ ಒಂದು ರೂಲ್ಸು, ಟೈಮಿಂಗ್ಸ್ ಇರುತ್ತೆ. ಐದು ನಿಮಿಷ ಹೆಚ್ಚು ಕಮ್ಮಿ ಆದರೆ ಪರವಾಗಿಲ್ಲ, ಜಾಸ್ತಿ ಲೇಟ್ ಆದರೆ ಫೈನ್.
ಆದರೂ ದೊಡ್ಡ ಗಾಡಿಗಳು ಇರ್ಬೇಕು, ಹೋಗ್ತಾರಲ್ಲ ಮುಂದೆ ಹಿಮಾಲಯನ್ ಎಕ್ಸ್ಪಲ್ಸ್ ಆ ಥರ ಇರಬೇಕು ಆಫ್ ರೋಡಿಗೆ ಹೊಡಿಬೇಕಂದ್ರೆ. ನಮ್ಮೂರಲ್ಲಿ ದಡ್ಕ ಬಡ್ಕ ದಡ್ಕ ಬಡ್ಕ ಅಂತ ಹೊಡೆಸ್ರೆ ಹೊಡೆಯಲ್ಲ, ಹೊಡಿ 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 ಹೊಡಿಬೋದು. ಅವ್ರ ಥರ ಎಷ್ಟು ಸ್ಪೀಡು ನುಗ್ತಾರೆ ನಮ್ಮ ನೋಡಿ, ಬಡ್ಕ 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 ಅಂದಿದೆ. ನಮ್ದು ಏನಿದ್ರು ಹೈವೇಗೆ ಹೊಡಿಬೇಕು, ಆಫ್ ರೋಡಿಂಗ್ ಮಾಡ್ಬೋದು, ಮಾಡೋಂಗಿಲ್ಲ ಅಂತಲ್ಲ ಮಾಡ್ಬೋದು. ಅದ್ರಲ್ಲಿ ಮಾತ್ರ ಸೈಕಾಗಿ ಹೊಡ್ಕೋಬೋದು. ಎಕ್ಸ್ಪಲ್ಸ್ ಆಫ್ ರೋಡಿಂಗ್ ಅಡ್ವೆಂಚರ್ ಗಾಡಿಗಳು ನೋಡಿ, ನಮ್ದು ಆಫ್ ರೋಡಿಂಗ್ ಗೊತ್ತಿದೆ ನೋಡಿ. ನಾವಿಲ್ಲಿದ್ರೆ ಅವರಲ್ಲ ಅಲ್ಲೇ ಹಿಮಾಲಯನ್. ಹಾಂ, ಹುಲಿಗಳು ಎಲ್ಲಿದ್ದಾವೋ ಗೊತ್ತಿಲ್ಲ, ಹಸ್ಕೊಂಡಿದ್ರೆ ನಾವೇ ಅವಕ್ಕೆ ಆಹಾರ. ಡಾಬಾಕ್ ಹಾಕೊಂಡ್ರೆ ಕಣೋ. ನಾನು ಸೈಲೆನ್ಸ್ ಗುಳ್ಳೆ ಮಟ್ಟ ಇರ್ತದೆ.
ಇದು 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 ಆಫ್ ರೋಡಿಂಗ್. ಯಪ್ಪನೇ ಆಫ್ ಕೀಪ್ ಆಗ್ಬಿಟ್ಟತ್ ಕಣೋ. ಯಪ್ಪ ಯಪ್ಪ ನೋಡ. ನಾಡಿನ ಮಧ್ಯೆ ಫಾಲ್ಸ್ಗಳ ಮಧ್ಯೆ ಗಾಳಿ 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 ಮಗ. ಹಿಂಗೆ ಇರಬೇಕು, ಯಾಕಂದರೆ ಚೆನ್ನಾಗಿ ರೋಡ್ ಮಾಡಿಬಿಟ್ರೆ ಎಲ್ಲ ಜಾಸ್ತಿ ಜನ ಬರ್ತಾರಲ್ಲ. ಹ್ಞೂ ಅಲ್ಲಿ ಫುಲ್ ಗಾಳಿ, ಗಾಡಿ ಎಲ್ಲ ವಾಷಿಂಗ್ ಮಾಡಿಸಿದ್ದು, ಫುಲ್ ಜಾಲಿ ಆಗ್ತಾವೆ ಗಾಡಿಗಳು. ಜಿಂಕೆ ಜಿಂಕೆಗಳವೆ ಗಾಯ್ಸ್, ಜಿಂಕೆಗಳು ಕಾಣಿಸಲ್ಲ ಕ್ಯಾಮ್ರಾಗೆ, ಅಷ್ಟು ಈಟೆಲ್ಲ ಮೇಯ್ತಾವೆ. ಅಮ್ಮ ಹ್ಞೂ ಹುಲಿಗಳು ಎಲ್ಲಿ ಮಲಗಿದ್ದಾವೆ ಹೊಟ್ಟೆ ಹಸ್ಕೊಂಡು. ಈ ಕುದುರೆ ಮಾತ್ರ ತಿಂದಾಕ್ತವೆ ನಮ್ಮನ್ ಮಾತ್ರ.
ಓ, ಯಾವುದೋ ಆನೆ ಹೋದಂಗೈತೆ. ಆನೆ ಗೀನೆ ಬಂದ್ಬಿಡೋ ಕಣಪ್ಪ. ಓ ಯಪ್ಪ.